ವಾಲ್ಮೀಕಿ ನಿಗಮ ಹಗರಣ, ಮೂಡ ಅಕ್ರಮ ಆರೋಪ, ಸಿಎಂ ಡಿಸಿಎಂ ಕುರಿತ ಚರ್ಚೆಗಳ ನಡುವೆನೇ siddaramaiah ಪರವಾಗಿ ಹೊಸ ನಡೆಯೊಂದು ಸಿದ್ಧವಾಗಿದೆಯಾ? ಹೌದು ಅಂತಿವೆ ರಾಜಧಾನಿಯ ರಾಜಕೀಯ ಸುದ್ದಿ ಮೂಲಗಳು. ದೇಶಾದ್ಯಂತ ಸುದ್ದಿಯಾಗಿದ್ದ ದಾವಣಗೆರೆಯ Siddaramotsava ಸಮಾವೇಶದ ಮಾದರಿಯಲ್ಲಿ ಮತ್ತೊಂದು ಬೃಹತ್ ಸಮಾವೇಶವನ್ನ ಅಹಿಂದ ಹೆಸರಲ್ಲಿ ಆಯೋಜನೆ ಮಾಡೋಕೆ ಮುಖ್ಯಮಂತ್ರಿ siddaramaiah ಅವರ ಆಪ್ತ ಬಳಗ ಸಿದ್ಧತೆಯನ್ನ ಆರಂಭ ಮಾಡಿದೆ. ಸಿಎಂ ಬದಲಾವಣೆ ಕೂಗು ಮುನ್ನೆಲೆಗೆ ಬಂದ ಬೆನ್ನಲ್ಲೇ ಸಿಎಂ siddaramaiah ಆಪ್ತ ಬಣ ಸಾಕಷ್ಟು ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ಮತ್ತೊಂದು Siddaramotsava ಮೂಲಕ ಬೃಹತ್ ಅಹಿಂದ ಸಮಾವೇಶ ನಡೆಸೋಕೆ ಎಲ್ಲ ರೀತಿಯ ತಯಾರಿ ಮಾಡಿಕೊಳ್ಳಲಾಗ್ತಿದೆ ಅಂತ ಹೇಳಲಾಗ್ತಿದೆ. 3 ವರ್ಷಗಳ ಹಿಂದೆ siddaramaiah ನವರು ವಿಪಕ್ಷ ನಾಯಕರಾಗಿದ್ದಾಗ Siddaramotsava ಮೂಲಕ ಯಶಸ್ವಿಯಾಗಿ ಅವರ ಶಕ್ತಿ ಪ್ರದರ್ಶನ ನಡೆಸಲಾಗಿತ್ತು. ದಾವಣಗೆರೆಯಲ್ಲಿ ನಡೆದ Siddaramotsavada ಮೂಲಕ ಮುಂದಿನ ಮುಖ್ಯಮಂತ್ರಿ siddaramaiah ಅನ್ನೋ ಕೂಗು ಹೈಕಮಾಂಡ್ ನಾಯಕರಿಗೆ ಮುಟ್ಟುವಂತೆ ಮಾಡುವಲ್ಲಿ ಯಶಸ್ವಿಯಾಗಿತ್ತು. ಲಕ್ಷಾಂತರ siddaramaiah ಅವರ ಅಭಿಮಾನಿಗಳು ಸೇರಿದ್ರಿಂದ ದಾವಣಗೆರೆ ಜನಸ್ತೋಮದಿಂದ ಸ್ತಬ್ಧವಾಗಿತ್ತು. ರಾಹುಲ್ ಗಾಂಧಿ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಆಮೇಲೆ ರಾಜ್ಯದಲ್ಲಿ ವಿಧಾನಸಭೆ ಚುನಾವಣೆ ನಡೆದು ಕಾಂಗ್ರೆಸ್ ಭರ್ಜರಿ ಬಹುಮತ ಪಡೆದು siddaramaiah ನವರೇ ಸಿಎಂ ಆದ್ರು. ಸಿಎಂ ಹುದ್ದೆ ಮೇಲೆ ಕಣ್ಣಿಟ್ಟು ಅದೇ ಸಿಗಬೇಕು ಅಂತ ಹಠಕ್ಕೆ ಬಿದ್ದಿದ್ದ ಡಿಕೆ ಶಿವಕುಮಾರ್ ಅವರಿಗೆ ಡಿಸಿಎಂ ಹುದ್ದೆ ನೀಡಲಾಯಿತು. ಇತ್ತೀಚೆಗೆ ಮತ್ತೆ ಸಿಎಂ ಕುರಿತ ಚರ್ಚೆ ಗರಿಗೆದರತೊಡಗಿತ್ತು. ಮೊನ್ನೆ ಕೆಂಪೇಗೌಡ ದಿನಾಚರಣೆಯಲ್ಲಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಚಂದ್ರಶೇಖರನಾಥ ಸ್ವಾಮೀಜಿ ಅವರು ಮುಖ್ಯಮಂತ್ರಿ ಹುದ್ದೆಯನ್ನ siddaramaiah ನವರು ಡಿಕೆ ಶಿವಕುಮಾರ್ ಅವರಿಗೆ ಬಿಟ್ಟು ಕೊಡಬೇಕು ಅಂತ ಸಿಎಂ ಎದುರಲ್ಲೇ ಹೇಳಿಕೆ ನೀಡಿದ ನಂತರ ಪರ ವಿರೋಧದ ಚರ್ಚೆಗಳು ಜೋರಾಗಿದ್ವು. ಇಂತಹ ಸಿಎಂ ಬದಲಾವಣೆ ಚರ್ಚೆಗಳಿಗೆ ಇತಿಶ್ರೀ ಹೇಳುವಂತೆ ಈ ಸಮಾವೇಶ ನಡಿಬೇಕು ಅನ್ನೋದು siddaramaiah ಅವರ ಆಪ್ತರ ಆಶಯ ಎನ್ನಲಾಗಿದೆ. siddaramaiah ಅವರ ಹುಟ್ಟುಹಬ್ಬ ಆಗಸ್ಟ್ 12ರಂದು ನಡೆಯಲಿದೆ. ಆದರೆ ಈ ವೇಳೆಗೆ ಅಹಿಂದ ಸಮಾವೇಶ ಸಂಘಟನೆ ಮಾಡುವುದು ಕಷ್ಟವಾದ್ರಿಂದ ಆಗಸ್ಟ್ 12ಕ್ಕೆ ಬದಲಾಗಿ ಆಗಸ್ಟ್ ತಿಂಗಳಲ್ಲೇ ಹಳೆ ಮೈಸೂರು ಭಾಗ ಅಂದ್ರೆ ಚಾಮರಾಜನಗರ, ಮಂಡ್ಯ, ಮೈಸೂರು ಭಾಗದಲ್ಲಿ ನಡೆಸಬೇಕು ಅನ್ನೋದು ಆಪ್ತ ಬಳಗದ ಉದ್ದೇಶ. ಕುತೂಹಲಕಾರಿ ಸಂಗತಿ ಅಂತಂದ್ರೆ ಈ ಅಹಿಂದ ಸಮಾವೇಶವನ್ನ ಹುಬ್ಳಿಯಲ್ಲಿ ನಡೆಸಬೇಕು ಅಂತ ಅಲ್ಲಿನ ಸಂಘಟನೆಗಳು ಕೇಳಿದ್ರು. ಆಪ್ತ ಬಳಗ ಮಾತ್ರ ಹಳೆ ಮೈಸೂರು ಭಾಗದಲ್ಲೇ ನಡೆಸೋಕೆ ಉದ್ದೇಶಿಸಿದೆ. 3-4 ಲಕ್ಷ ಜನರನ್ನ ಸೇರಿಸಿ ದಾವಣಗೆರೆಯ Siddaramotsava ರೀತಿ ಬೃಹತ್ ಸಮಾವೇಶ ಮಾಡಿ siddaramaiah ಅವರ ಶಕ್ತಿಯನ್ನ ಪ್ರಶ್ನಾತೀತವಾಗಿ ಸಾಬೀತುಪಡಿಸಬೇಕು ಅನ್ನೋದು ಇದರ ಹಿಂದಿನ ಉದ್ದೇಶ. ಲೋಕಸಭೆ ಚುನಾವಣೆಯಲ್ಲಿ ಸಿಎಂ ತವರು ಮೈಸೂರು ಸೇರಿದಂತೆ ಹಳೆ ಮೈಸೂರು ಭಾಗದಲ್ಲಿ ಕಾಂಗ್ರೆಸ್ ಸೋತಿದೆ. ಚಾಮರಾಜನಗರದಲ್ಲಿ ಮಾತ್ರ ಗೆದ್ದಿದೆ. ಅಸೆಂಬ್ಲಿ ಎಲೆಕ್ಷನ್ ನಲ್ಲಿ ಸ್ವಲ್ಪ ಕೈ ಹಿಡಿದಿದ್ದ ಒಕ್ಕಲಿಗರು ಮತ್ತೆ ಜೆಡಿಎಸ್ ಬಿಜೆಪಿ ಕಡೆ ವಾಲಿದ್ದಾರೆ. ಡಿಕೆ ಸುರೇಶ್ ಕೂಡ ಸೋತಿದ್ದು ಡಿಕೆ ಶಿವಕುಮಾರ್ ಅವರಿಗೂ ಈ ಭಾಗದಲ್ಲಿ ಹಿನ್ನಡೆಯಾಗಿದೆ. ಇದೆಲ್ಲವನ್ನೂ ನೋಡಿಕೊಂಡು ಹಳೆ ಮೈಸೂರು ಭಾಗದಲ್ಲಿ ಬೃಹತ್ ಅಹಿಂದ ಸಮಾವೇಶ ಮಾಡಿ siddaramaiah ಅವರೇ ಸಿಎಂ ಆಗಿ ಮುಂದುವರಿಯುವಂತೆ ಮಾಡಬೇಕು ಅನ್ನೋದು ಅವರ ಆಪ್ತ ಬಳಗದ ಉದ್ದೇಶ ಅಂತ ಹೇಳಲಾಗ್ತಿದೆ. ಆದರೆ ಈ ಆಪ್ತ ಬಳಗ ಮೈಸೂರು ಮಂಡ್ಯಗಳಲ್ಲಿ ಪಕ್ಷ ಗೆಲ್ಲೋ ಹಾಗೆ ಮಾಡಿದ್ರೆ ಅದರಿಂದ ಪಕ್ಷಕ್ಕೆ ಮಾತ್ರವಲ್ಲ siddaramaiah ಅವರಿಗೂ ಶಕ್ತಿ ಬರ್ತಾ ಇತ್ತು. ತಮ್ಮ ವೈಯಕ್ತಿಕ ವರ್ಚಸ್ಸು ಜೊತೆಗೆ ತಮ್ಮ ನಾಯಕನ ವರ್ಚಸ್ಸು ಇವುಗಳನ್ನ ಬೆಳೆಸೋದಕ್ಕೆ ಮಾತ್ರ ಶ್ರಮ ಹಾಕುವ ಕಾಂಗ್ರೆಸ್ ನಾಯಕರು ಪಕ್ಷ ಸಂಘಟನೆಗೆ ಹಾಗೂ ಪಕ್ಷದ ಗೆಲುವಿಗೂ ಸ್ವಲ್ಪ ಮನಪೂರ್ವಕವಾಗಿ ದುಡಿದಿದ್ದಿದ್ರೆ ಈ ಸಮಾವೇಶ ಮಾಡೋ ಅಗತ್ಯನೇ ಬರ್ತಿರ್ಲಿಲ್ಲ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.